ರವಿಗೆ ಒಂದು ದೊಡ್ಡ ಕಂಪ್ನಿಲಿ ಒಂದು ಒಳ್ಳೆ ಕೆಲಸ ತಗೋಬೇಕು ಅಂತ ಆಸೆ. ಅದಕ್ಕೋಸ್ಕರ ಅಪ್ಲಿಕೇಶನ್ಸ್ ಹಾಕ್ತಿರ್ತಾನೆ, ಇಂಟರ್ವ್ಯೂ ಅಟೆಂಡ್ ಮಾಡ್ತಿರ್ತಾನೆ, ಬಟ್ ಯಾವುದು ಸಕ್ಸಸ್ ಆಗ್ತಿರಲ್ಲ. ಒಂದಿನ ಬೇಜಾರಾಗಿ ಆಕಾಶ ನೋಡ್ತಾ ದೇವರನ್ನ ಕೇಳ್ತಾನೆ, ದೇವ್ರೆ, ಜೀವನದಲ್ಲಿ ಎಲ್ಲರೂ ಮುಂದೆ ಹೋಗ್ತಿದ್ದಾರೆ, ಆದರೆ ನನ್ನ ಡೋರ್ ಮಾತ್ರ ಯಾಕೆ ಓಪನ್ ಆಗ್ತಿಲ್ಲ ಅಂತ. ಆ ದಿನ ರಾತ್ರಿ ಅವನಿಗೊಂದು ಕನಸು ಬೀಳುತ್ತೆ. ಆ ಕನಸಲ್ಲಿ ಅವನು ಒಂದು ದೊಡ್ಡ ಬಾಗಿಲನ್ನ ತುಂಬ ಫೋರ್ಸ್ ಮಾಡಿ ಓಪನ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಅವನು ಎಷ್ಟೇ ಫೋರ್ಸ್ ಮಾಡಿದ್ರೂ ಆ ಬಾಗಿಲು ಓಪನ್ ಆಗ್ತಾ ಇರಲ್ಲ. ಆಗ ಅವನ ಹಿಂದೆಯಿಂದ ಒಂದು ಧ್ವನಿ ಕೇಳುತ್ತೆ, ಮಗು, ಈ ಬಾಗಿಲು ನಿಂದಲ್ಲ ಅಂತ. ಯಾರಿರ್ದು ಅಂತ ಅಂದ್ಬಿಟ್ಟು ಹಿಂದೆ ತಿರುಗಿ ನೋಡ್ತಾನೆ. ಆಗ ಅವನ ಹಿಂದೆ ಒಂದು ಬಾಗಿಲಿರುತ್ತೆ. ಆ ಬಾಗಿಲಲ್ಲಿ ಸೂರ್ಯನ ಕಿರಣಗಳು ಹರಿದು ಬರ್ತಾ ಇರೋದು ಕಾಣಿಸುತ್ತೆ. ಇವನು ಕ್ಯೂರಿಯಾಸಿಟಿಯಿಂದ ಏನಿರ್ಬೋದು ಈ ಬಾಗಿಲೊಳಗಡೆ ಅಂತ ಅಂದ್ಬಿಟ್ಟು ಹೋಗ್ತಾನೆ. ಆಗ ಅವನಿಗೆ ಅವನ ಕನಸು ಕಂಡಿದ್ದಕ್ಕಿಂತ ಒಂದು ದೊಡ್ಡ ಅವಕಾಶ ಅಲ್ಲಿರುತ್ತೆ. ಆಗ ಅಂದ್ಕೋತಾನೆ, ನಾನು ಇಷ್ಟು ದಿನ ಓಪನ್ ಮಾಡ್ತಾ ಇದ್ದಿದ್ದು ತಪ್ಪಾದ ಬಾಗ್ಲನ್ನ ಅಂತ. ದೇವರು ಡಿಲೇ ಮಾಡ್ತಾ ಇದ್ದಾನೆ ಅಂತ ಅಂದ್ರೆ ಅದರ ಅರ್ಥ ನಿರಾಕರಣೆ ಅಂತಲ್ಲ, ನಿಮ್ಮನ್ನ ತಪ್ಪಾದ ದಾರಿಯಿಂದ ಸರಿಯಾದ ದಾರಿ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ ಅಂತ ಅರ್ಥ. ನೀವು ಏನನ್ನ ಆಸೆ ಪಟ್ಟಿದ್ದೀರೋ ಅದಕ್ಕಿಂತ ದೊಡ್ಡದಾಗಿರೋದನ್ನೇ ಅವನು ಪ್ಲಾನ್ ಮಾಡ್ತಾ ಇದ್ದಾನೆ ಅಂತ ಅರ್ಥ. ಸತ್ಯ ಅಲ್ವಾ?